Hello friends, welcome back to Shrisha Kitchen. ಇವತ್ತು ನಾವು ಉಪವಾಸಕ್ಕೆ sabudana vada ಹೇಗೆ ಮಾಡಬೇಕೆಂದು ತಿಳಿದುಕೊಳ್ಳೋಣ ಬನ್ನಿ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್: ನೆನೆಸಿಕೊಂಡಿರುವ ಸಾಬುದಾಣ, ಕುದಿಸಿಕೊಂಡಿರುವ ಆಲೂಗಡ್ಡೆ, ಕುಟ್ಟಿಕೊಂಡಿರುವ ಮೆಣಸಿನಕಾಯಿ, ಕುಟ್ಟಿಕೊಂಡಿರುವ ಕಡಲೆ ಬೀಜ. ಈಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ. ನಾವು ಇಲ್ಲಿ ಸಾಬುದಾನದಲ್ಲಿ ಎರಡರಿಂದ ಮೂರು ಆಲೂಗಡ್ಡೆಯನ್ನು ಹಾಕಿದ್ದೇವೆ. ದಪ್ಪವಾಗಿ ಕುಟ್ಟಿಕೊಂಡಿರುವ ಕಡಲೆ ಬೀಜವನ್ನು ಹಾಕಿದ್ದೇವೆ. ಐದರಿಂದ ಆರು ಮೆಣಸಿನಕಾಯಿ, ಸ್ವಲ್ಪ ಕರಿಬೇವನ್ನು ಹಾಕಿದ್ದೇವೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಸಬ್ಬಕ್ಕಿ ಅಥವಾ ಸಾಬುದಾನ ಎಂದು ಕರೆಯುತ್ತಾರೆ. ಇಲ್ಲಿ ನಾವು ಹಾಫ್ ಟೀ ಸ್ಪೂನ್ ಜೀರಿಗೆಯನ್ನು ಹಾಕಿದ್ದೇವೆ, ಒಂದು ಸ್ಪೂನ್ ಉಪ್ಪನ್ನು ಹಾಕಿದ್ದೇವೆ. ಆದ ನಂತರ ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇವೆ. ನೋಡಿ, ಈ ರೀತಿ ಆಗಬೇಕು. ಈಗ ಬನ್ನಿ, ಈಗ ಒಂದು ಕಡೆಯಲ್ಲಿ ಆಯಿಲನ್ನು ಆ್ಯಡ್ ಮಾಡಿಕೊಳ್ಳಿ. ಅದನ್ನು ಚೆನ್ನಾಗಿ ಹೀಟ್ ಆಗುವುದಕ್ಕೆ ಬಿಡಿ. ನೋಡಿ ಈ ರೀತಿ ನೋಡಿ ಈ ರೀತಿ ಗೋಲಾಕಾರವನ್ನು ಮಾಡಿಕೊಂಡು ಕೈಯಿಂದ ಪ್ರೆಸ್ ಮಾಡಿ. ನೋಡಿ, ಹೀಗೆ ಆಗಬೇಕು ಅದು. ಆದಂತ ಎಣ್ಣೆ ಕಾಯ್ದ ನಂತರ ಅದರಲ್ಲಿ ಬಿಡಿ. ಅದನ್ನು ಚೆನ್ನಾಗಿ ಶೆಲ್ಲೋ ಫ್ರೈ ಆಗುವ ತನಕ ಕರಿಯಿರಿ ಅದನ್ನು. ನೋಡಿ, ಈ ರೀತಿ ಬ್ರೌನ್ ಕಲರ್ ಬರುವವರೆಗೂ ಅದನ್ನು ಫ್ರೈ ಮಾಡ್ತಾಯಿರಿ. ನೋಡಿ, ನಮ್ಮ sabudana vada ರೆಡಿಯಾಗಿದೆ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.